Prashanth sir, ಇಲ್ಲಿ
Left side, left side.
ಹೊಸ ಅಧ್ಯಾಯ ಅಂತ ಹೇಳ್ತಾ ಇದ್ದೀರಾ. ಸೊ ಈ ಬಾರಿ Biggboss ಮನೆಯಲ್ಲಿ ಏನೋ ಚೇಂಜಸ್ ಇರುತ್ತಾ? ಜೊತೆಗೆ
Mic.
ಎಲ್ಲಿ ಹೀರೋ ಅಂತ ಯೋಚನೆ ಮಾಡ್ತಾ ಇರುವಾಗ
ಸರ್, ಜೊತೆಗೆ ನಿಮ್ಮ ಪಕ್ಕದಲ್ಲಿ ಇರೋರಿಗೆ ಅವ್ರಿಗೊಂದು question.
Alok sir.
ಹಾ, Alok sir,
One at a time ಅವ್ರಿಗೆ ಕೇಳಿ first.
First Prashanth sir answer
Prashanth,
Bigg Boss ಮ Biggboss ಮನೆಗೆ ಏನೋ ಚೇಂಜಸ್ ಇರುತ್ತಾ ಹೊಸ ಅಧ್ಯಾಯಕ್ಕೆ?
ಮಾಡ್ಬಿಡ್ಲಿ.
ಹೌದೌದು, ಚೇಂಜ್ ಇರುತ್ತೆ. ಬಟ್ ದಯವಿಟ್ಟು ಎಪಿಸೋಡ್ ನೋಡಿ. ಎಲ್ಲ ನಾವು ಹೇಳ್ಬಿಟ್ರೆ ಬಾರ್ ಬಾರ್ ಏನು ಹೇಳ್ತಾರೆ.
ಇಂಡಿಯನ್ ಇಂಡಿಯನ್ ಟಾಯ್ಲೆಟ್ ಆಗ್ತದೆ.
ಸರ್, ಅಲೋಕ್ ಸರ್, ನೀವು ಮೊದಲಿಗೆ ಮಾತಾಡ್ಬೇಕಾದ್ರೆ Biggboss ಎಲ್ಲ ಕಡೆ ಚೆನ್ನಾಗಿ ಆಗ್ತಿದೆ, ಸೌತು ನಾರ್ತು ಎಲ್ಲ ಕಡೆ ಚೆನ್ನಾಗಿ ಆಗ್ತಿದೆ ಅಂತ ಅಪ್ರಿಷಿಯೇಷನ್ ಬಂತು. ನಾನು ಆಗ್ಲೇ ನನ್ನ ಕಲೀಗ್ ಶಾರದಾ ಅವ್ರದ್ದು ಹೇಳ್ದಾಗೆ ನಾನು Sudeep ಸಾರಿ ಕೇಳಲ್ಲ, ನಿಮಗೆ ನೇರವಾಗಿ ಕೇಳ್ತೀನಿ. ಸಲ್ಮಾನ್ ಖಾನ್ಗೆ Biggboss ಏಯ್ಟೀನ್ಗೆ ಹತ್ತತ್ರ ಮುನ್ನೂರ ಐವತ್ತೈ ಐವತ್ತು ಕೋಟಿ ರೆಮ್ಯುನರೇಷನ್ ಸಿಕ್ಕಿದೆ ಅಂತ ಒಂದು ರೂಮರ್ಸ್ ಇದೆ. ಸೊ ಸುದಿ ನಿಮ್ಮ ಕನ್ನಡದಲ್ಲಿ Sudeep ಸರ್ಗೆ ನಿಮ್ಮ ಕಂಪ್ನಿ ಅಥವಾ ನೀವು ಎಷ್ಟು ಸಂಭಾವನೆ ಕೊಟ್ಟಿದ್ದೀರಾ?
ಏನ್ ಸರ್?
Thank you.
Thank you for the question. Let me understand what the then I'll answer.
Actually ಒಳ್ಳೆ question.
You just believe that it's only three fifty-four crores. Yeah, they, see, uh, you know, market news are uh, more also. I hear in the Hindi market, people talk about thousand crores also.
ಕನ್ನಡದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ Sudeep sir ಅಂದ್ರೆ
Yeah, they are so valuable.
Wait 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 let him talk in the mic.
Sir exactly, but ಅಲ್ಲಿನ ನೋಡುವಂಥ ವ್ಯೂವರ್ಸ್ ಆಗಿದ್ರು ಕೂಡ ಕನ್ನಡದಲ್ಲಿ ಈಗ ನಾವು ಬೇರೆ ಭಾಷೆಯಲ್ಲಿ ತಗೊಂಡಾಗ ಕನ್ನಡ Biggboss ಹಿಂದಿ ಆದಮೇಲೆ ಸಕ್ಸಸ್ಫುಲಿ ಆಗಿದ್ದು ಕನ್ನಡದಲ್ಲಿ ಅತಿ ಹೆಚ್ಚು. ಅದರ ಕಾಂಟ್ರಿಬ್ಯೂಷನ್ Sudeep ಸರ್ದು ಇರುತ್ತೆ, what ever ನಿಮ್ಮ ಕಂಪ್ನಿದು ಇರುತ್ತೆ, ವಯಕಾಮ್ ಅದು ಇರುತ್ತೆ. ಸೊ ನಾನು ಜನರಲಿ ನೀವು ಆಗಲೇ ಹೇಳಿದಾಗ ಒಳ್ಳೆ ಚೆನ್ನಾಗಿ ಎಲ್ಲ ಕಡೆ ಹೋಗ್ತಾ ಇದೆ ಅಂದಾಗ, ಸೊ what about ಸಂಭಾವನೆ ಅಂದರೆ ರೆಮ್ಯುನರೇಷನ್ ಎಷ್ಟು ಕೊಟ್ಟಿರ್ತೀರಾ ಅಂತ, ಅಂದರೆ eleven.
In short he's telling, sir sir Prashanth, ನಾನು ಹೇಳ್ತೀನಿ ಬಿಡಿ. What is telling, what you are paying there is okay, but we Kannadigas want to see Sudeep sir being paid more.
Exactly.
Uh, no.
Being being my younger brother, today I understand the value of having a brother. <laughs> I need better family like this. I need more people like this in my life who think good for me. ಆ Sharada ಇಷ್ಟು ಕನ್ಸರ್ನಲ್ಲಿ ಕೇಳಿಲ್ಲ, ಅವ್ರದ್ದು ಬೇರೆ ಲೆಕ್ಕಾಚಾರ ಇತ್ತು ಅವ್ರದ್ದು.
Sir, noted, sir, noted, sir, request noted. Thank you for sharing your feelings. Request noted.